ಅಭ್ಯರ್ಥಿ ಚಂದ್ರಪ್ಪರನ್ನು ಬೆಂಬಲಿಸಿ ಸಿಪಿಐ ಮುಖಂಡ ಗಿರೀಶ್ ಕರೆ. ಇಂಡಿಯಾ ಮೈತ್ರಿಕೂಟ ಭಾಗವಾಗಿ 28 ಪಕ್ಷಗಳು ಭಾರತದಾದ್ಯಂತ ಹೊಂದಾಣಿಕೆ ಮಾಡಿಕೊಂಡಿದ್ದು, ಕರ್ನಾಟಕದಲ್ಲಿಯೂ ಸಹ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಚಂದ್ರಪ್ಪರನ್ನು ಬೆಂಬಲಿಸುವುದಾಗಿ ತುಮಕೂರು ಜಿಲ್ಲಾ ಸಿಪಿಐ ಕಾರ್ಯದರ್ಶಿ ಗಿರೀಶ್ ತಿಳಿಸಿದ್ದಾರೆ. ಬುಧವಾರ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದ್ದಾರೆ.
ಸಮಾವೇಶ ಮತ್ತು ಇಂಡಿಯಾ ಮೈತ್ರಿಕೂಟದ ಭಾಗವಾಗಿ ಏನಿವತ್ತು 28 ಪಕ್ಷಗಳು ಭಾರತಾದ್ಯಂತ ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸಿದ್ದೇವೆ. ಅದರ ಭಾಗವಾಗಿ ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷವು ಈ ಸಾರಿ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಯಾಗಿರ್ತಕ್ಕಂಥ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ MP ಚಂದ್ರಪ್ಪನವರು ಬೆಂಬಲಿಸಬೇಕು ಅಂತೇಳಿ ಇವತ್ತು ತೀರ್ಮಾನ ಮಾಡಿದ್ದೀವಿ. ಅದರ ಭಾಗವಾಗಿ ಇವತ್ತು ನಾವು ಕರಪತ್ರ ಮತ್ತು ಏತಕ್ಕಾಗಿ BJPಯನ್ನು ಸೋಲಿಸಬೇಕು ಅಂತಕ್ಕಂಥ ಒಂದು ಪ್ರಣಾಳಿಕೆಯನ್ನು ಸಹ ನಾವು ಇವತ್ತು ಬಿಡುಗಡೆಯನ್ನು ಮಾಡೋದ್ರ ಮುಖಾಂತರ ಕೋಮುವಾದವನ್ನು ಸೃಷ್ಟಿಸಿ ಬಹುತೇಕ ಜನರ ಆತಂಕ ಸೃಷ್ಟಿ ಮಾಡ್ತಕ್ಕಂಥ BJPಯನ್ನು ಸೋಲಿಸಿ, ಯಾವುದೇ ಕಾರಣವನ್ನು ನೀಡದೇ ಜನರನ್ನ ಭಯ ಹುಟ್ಟಿಸಿ ಮತ ಕೀಳಂಥ ಕೀಳು ಮಟ್ಟದ ರಾಜಕಾರಣವನ್ನು ಇವತ್ತು BJP ಮಾಡ್ತಾ ಇದೆ. ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥವ್ರು ಇವತ್ತು ಕೀಳು ಮಟ್ಟದ ಹೇಳಿಕೆಯನ್ನು ನೀಡೋದ್ರ ಮುಖಾಂತರ ಹಿಂದೂಗಳ ತಾಳಿಯನ್ನು ಮುಸ್ಲಿಮರಿಗೆ ನೀಡ್ತಕ್ಕಂಥ ಕೀಳು ಮಟ್ಟದ ಹೇಳಿಕೆಯನ್ನು ನೀಡ್ತಕ್ಕಂಥ ನೀಚ ಕುಲದ ಮಾತನ್ನು ಇವತ್ತು BJP ಆತಂಕವನ್ನು ಸೃಷ್ಟಿ ಮಾಡ್ತಾ ಇದೆ. ಇದನ್ನು ಇವತ್ತು ಕೈ ಬಿಡಬೇಕು. ಮಾನ್ಯ ಮತದಾರ ಪ್ರಭುಗಳು ಏನು 26ನೇ ತಾರೀಕು ನಡೀತಾ ಇದೆ ಚುನಾವಣೆಯಲ್ಲಿ ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟವನ್ನು ಬೆಂಬಲಿಸಿ ಬಹುತೇಕ ಜನ BJPನ ಸೋಲಿಸಬೇಕು ಅಂತ ಕರೆ ನೀಡ್ತಿದ್ದೀವಿ. ಇವತ್ತು 2014ರಲ್ಲಿ ಹೇಳಿದಂತೆ ಯಾವುದೇ ಭರವಸೆ ಕತೆಗೆ 15 ಲಕ್ಷ ಬರಲಿಲ್ಲ, 2 ಕೋಟಿ ಉದ್ಯೋಗ ಸೃಷ್ಟಿಯಾಗಲಿಲ್ಲ, ಬೆಲೆ ಏರಿಕೆ ಕಂಟ್ರೋಲ್ ಆಗಲಿಲ್ಲ, ಉಗ್ರಗಾಮಿಗಳ ಆಟ ಇದಾಗಿಲ್ಲ, ನಕ್ಸಲಾವಳಿ ಕಮ್ಮಿ ಆಗಿಲ್ಲ, ನೋಟ್ ಅಮಾನ್ಯೀಕರಣದಿಂದ ಸಾವಿರಾರು ಜನ ಪ್ರಾಣ ತೆತ್ತರು, ಅದರಲ್ಲಿ ಪ್ರಧಾನಿಯವರು ಒಂದು ಇವರು ಕಣ್ಣಾಗಲಿಲ್ಲ. ಕೋವಿಡ್ ಹೆಣದಲ್ಲಿ ಇವತ್ತು ಭ್ರಷ್ಟಾಚಾರವನ್ನು ಮಾಡಿದರು, ಮಕ್ಕಳ ಮೊಟ್ಟೆನಲ್ಲಿ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ, ಚುನಾವಣಾ ಬಾಂಡಲ್ಲಿ ಸಾವಿರಾರು ಕೋಟಿ ಹಣವನ್ನು ಇವತ್ತು ಬ್ಲ್ಯಾಕ್ ಮೇಲ್ ಮಾಡೋದ್ರ ಮುಖಾಂತರ ಹಣವನ್ನು ಸಂಪಾದನೆ ಮಾಡಿದ್ದಾರೆ. ಈ ಎಲ್ಲವನ್ನು TV ಮಾಧ್ಯಮದಿಂದ ದೂರ ಇಟ್ಟು ಇವತ್ತು ಜನರನ್ನ ಒಲಿಸ್ತಕ್ಕಂಥ BJPಯನ್ನು ಸೋಲಿಸಬೇಕು ಅಂತೇಳಿ ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷ ಕರೆ ನೀಡ್ತಾ ಇದೆ.
ಸಿಪಿಐ ಕಾರ್ಯದರ್ಶಿ ಕಂಬೇಗೌಡ ಮಾತನಾಡಿ, ರೈತರ ಮತ್ತು ಕಾರ್ಮಿಕರ ಹೋರಾಟಗಳನ್ನು ಹತ್ತಿಕ್ಕಿ ಅವರ ಮೇಲೆ ಬಲಪ್ರಯೋಗ ಮಾಡುತ್ತಾ ಬಿಜೆಪಿ ಸರ್ಕಾರ ಬಂದಿದೆ ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
NDA ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ನಂತರ ಏನು ಕೆಲವು ಆಶ್ವಾಸನೆಗಳನ್ನು ಕೊಟ್ಟಿತ್ತು. ಅದರಲ್ಲೂ ಪ್ರಮುಖವಾಗಿ ರೈತರು ಮತ್ತು ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ. ಯಾಕಂದರೆ ಇವಾಗ ರೈತರು ಸತತವಾಗಿ 1 ವರ್ಷ 2 ತಿಂಗಳ ಕಾಲ ದೆಹಲಿ ಗಡಿಯೊಳಗೆ ಹೋರಾಟವನ್ನು ಮಾಡಿದ್ರು. ಅವ್ರಿಗೇನು ಹೋರಾಟ ಮಾಡಿರ್ತಕ್ಕಂಥದ್ದು ಏನು, ಅವರು ಬೆಳೆದಂಥ ಬೆಳೆಗೆ MSP ಬೆಲೆಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ರೈತರು ಸತತವಾಗಿ ಒಂದು ಹೋರಾಟ ಮಾಡಿದ್ರು. ಆದರೆ ಕೇಂದ್ರದಲ್ಲಿರ್ತಕ್ಕಂಥ, ಅದರಲ್ಲೂ ಪ್ರಮುಖವಾಗಿ ನರೇಂದ್ರ ಮೋದಿಯವರು ಆ ರೈತರ ಹೋರಾಟಕ್ಕೆ ಯಾವುದೋ ಒಂದು ಕಿಮ್ಮತ್ತನ್ನು ಕೊಡದೆ ರೈತರನ್ನ ದಾಳಿಗೆ ಒಳಪಡಿಸಿ ಅವರ ಮೇಲೆ ಹಲ್ಲೆಯನ್ನು ಮಾಡಿರ್ತಕ್ಕಂಥ ಕ್ರಮವನ್ನು ಇವತ್ತು ನಾವು ಖಂಡಿಸಬೇಕಾಗಿರ್ತಕ್ಕಂಥ ವಿಚಾರ ಆಗಿದೆ. ಅದೇ ರೀತಿಯಾಗಿ ಈ ಕಾರ್ಮಿಕರು ಇವತ್ತು ಈ ದೇಶದ ಉತ್ಪಾದನೆಯನ್ನ, ಆರ್ಥಿಕತೆಯನ್ನ ಹೆಚ್ಚಿಗೆ ಮಾಡ್ತಕ್ಕಂಥ ಒಂದು ಕಾರ್ಮಿಕರ ಮೇಲೆ ಇವತ್ತು ಬಲಪ್ರಯೋಗವನ್ನು ಮಾಡ್ತಾ ಇದ್ದಾರೆ ಇವತ್ತು. ಯಾಕಂದ್ರೆ ಇವತ್ತು ನೋಡಬೇಕು, ಹಲವಾರು ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಒಂದು ಕೆಲಸದ ಭದ್ರತೆ ಇಲ್ಲ. ಯಾಕಂದ್ರೆ ನಾವು ಹಿಂದೆ ಏನು ಹೋರಾಟ ಮಾಡಿ 1948 ಆಕ್ಟನ್ನು ನಾವು ಜಾರಿಗೆ ತಂದಿದ್ವು. ಆ ಜಾರಿಗೆ ತಂದು ಅದರಲ್ಲಿ ಭವಿಷ್ಯ ನಿಧಿ, ESI ಸೌಕರ್ಯ ಮತ್ತು ಸಾಮಾಜಿಕವಾದಂಥ ಒಂದು ಭದ್ರತೆಯನ್ನು ಇವತ್ತು ಮೋದಿಯವರು ಇವತ್ತು ತೊಲಗಿಸಿದ್ದಾರೆ.
ಎಲ್ಲ ಹೇಳಿದ್ದಾರೆ.
ತಾಲೂಕು ಸಿಪಿಐ ಕಾರ್ಯದರ್ಶಿ ರಾಮಕೃಷ್ಣ ತನ್ನ ಆಕ್ರೋಶವನ್ನು ಹೊರಹಾಕಿದ್ದು ಹೀಗೆ.
ಪ್ರಮುಖವಾಗಿ ಅದೇ ರೀತಿ ನಮ್ಮ ತಾಲೂಕಿನ ಜಿಲ್ಲೆಯಲ್ಲಿ ಮತ್ತು ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ಅದೇ ರೀತಿ ಅವರು ಆಶ್ವಾಸನೆ ಕೊಟ್ಟಂಥ ಮೋದಿ ಅವರು ಏನು ಇದುವರೆಗೂ 10 ವರ್ಷ ಆಗಿದೆ, ಏನು BJP ಸರ್ಕಾರದಿಂದ ರೈತರಿಗಾಗಲಿ, ಕಾರ್ಮಿಕರಿಗಾಗಲಿ, ಮಹಿಳೆಯರಿಗಾಗಲಿ ಏನು ಭದ್ರತೆ ಇಲ್ಲ, ಏನು ಅವ್ರಿಗೆ ಕುಂದುಕೊರತೆಗಳು ಇಲ್ಲದೆ ಆಗ್ತಾ ಇದೆ. 2 ಕೋಟಿ ಉದ್ಯೋಗ ಕೊಡ್ತೀವಿ ಒಂದು ವರ್ಷಕ್ಕೆ, ಯಾರೂ ಕೊಟ್ಟಿಲ್ಲ. 15 ಲಕ್ಷ ದುಡ್ಡು ಹಾಕ್ತೀವಿ ಅದು ಕೊಟ್ಟಿಲ್ಲ. ಮತ್ತು ಹೆಣ್ಮಕ್ಳ ಮೇಲೆ ಭದ್ರತೆನೇ ಇಲ್ಲ. ಏನೇ ಭದ್ರತೆ ಹೆಣ್ಮಕ್ಳು ಮಣಿಪುರದಲ್ಲಿ ನೋಡಿದ್ರೆ ಹೆಣ್ಮಕ್ಳು ಅದು ಹೇಳ್ಕೊಂಬಕ್ಕಾಗ್ತಿಲ್ಲ, ಅಷ್ಟು ರೀತಿಯಲ್ಲಿ ಅತ್ಯಾಚಾರ ಮಾಡ್ತಿದ್ದಾರೆ. ಅದೇ ರೀತಿ ನಾವು ಎಲ್ಲ NDA ಮುಖಂಡ ಮೈತ್ರಿಕೂಟದಲ್ಲಿ ಲೋಕಸಭೆ ಚುನಾವಣೆಗೆ ನಾವು ಚಂದ್ರಪ್ಪನವ್ರಿಗೆ ನಮ್ಮ ತಾಲೂಕಿನಿಂದೆಲ್ಲ ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ ನಮ್ಮ ಪಕ್ಷದಿಂದ ಕರೆಯಾಗಿದೆ. ಅದರಿಂದ ನಾವು NDA ಮಾಡ್ತಾಯಿದ್ದೀವಿ. ಇದು ತಾಲೂಕಿಂದ INDA ಪಕ್ಷಕ್ಕೆ ನಾವು ಮಾಡ್ತೀವಿ ಅಂತ ಹೇಳ್ತಾ ನಾವು ಇದು ಹೇಳ್ತಾ ಇದ್ದೀವಿ.
ವೇಳೆ ತಾಲೂಕು ಸಹ ಕಾರ್ಯದರ್ಶಿ ಸುಭಾಷ್, ಸಹ ಸಂಚಾಲಕರಾದ ಭೂಲಕ್ಷ್ಮಿ ಮಾತನಾಡಿದರು. ಈ ಒಂದು ಗೋಷ್ಠಿಯಲ್ಲಿ ಸಿಪಿಐ ಮುಖಂಡರಾದ ಅಜಯ ಗೋವಿಂದಪ್ಪ, ಸಹ ಕಾರ್ಯದರ್ಶಿ ಪಾರ್ವತಮ್ಮ, ಎಟಿಸಿ ಅಧ್ಯಕ್ಷರಾದ ಗೋವಿಂದಪ್ಪ, ಚಂದ್ರಪ್ಪ ಮತ್ತಿತರರಿದ್ದರು. ಪಟ್ಟಣದ ಬಳ್ಳಾರಿ ರಸ್ತೆಯಲ್ಲಿ ಸಂಚರಿಸಿ ಬಿಜೆಪಿ ವಿರುದ್ಧ ಪ್ರಣಾಳಿಕೆ ಮತ್ತು ಕರಪತ್ರಗಳನ್ನು ವಿತರಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಚಂದ್ರಪ್ಪಗೆ ಮತ ಹಾಕುವಂತೆ ಪ್ರಚಾರ ಮಾಡಿದ್ದಾರೆ.
ಚುನಾವಣೆಯಲ್ಲಿ NDA ಅಭ್ಯರ್ಥಿಗಳು ಜಯವಾಗಲಿ, ಜಯವಾಗಲಿ. ಇನ್ಕಿಲಾಬ್ ಜಿಂದಾಬಾದ್, ಕಮ್ಯುನಿಸ್ಟ್ ಪಾರ್ಟಿ ಜಿಂದಾಬಾದ್.
ಕನ್ನಡದ ಹೆಸರಾಂತ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ 95ನೇ ವರ್ಷದ ಹುಟ್ಟುಹಬ್ಬವನ್ನು ಪಾವಗಡ ತಾಲೂಕಿನ ಆಂಧ್ರ ಗಡಿ ಗ್ರಾಮವಾದ ಅಮರಾಪುರ ಗ್ರಾಮದಲ್ಲಿ ಶಂಕರ್ ಗೆಳೆಯರ ಬಳಗ ಮತ್ತು ಆಂಧ್ರ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಅಮರಾಪುರ ಗ್ರಾಮದ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಸಕ್ತರು ಮತ್ತು ಶಂಕರ್ ಗೆಳೆಯರ ಬಳಗದ ತಂಡದವರು ಕೇಕನ್ನು ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ.
ಹಿರಿಯರು ನಾರಾಯಣ
Happy birthday to you.
ಹಬ್ಬದ ಕಾರ್ಯಕ್ರಮದಲ್ಲಿ ಶಂಕರ್ ಗೆಳೆಯ ಬಳಗದ ಅಧ್ಯಕ್ಷರಾದಂಥ ಎಸ್.ಕೆ. ಜಯಶಂಕರ್, ಸುರೇಶ್, ಜಯದೇವಮೂರ್ತಿ, ನಾಗಣ್ಣ, ಶಂಕರಪ್ಪ, ಜೈರಾಮ್, ಹನುಮಂತರಾಯ, ಅಣ್ಣಪ್ಪ, ಈರಣ್ಣ, ವಿಜಯ್, ಸೀನಪ್ಪ ಮತ್ತಿತರರು ಹಾಜರಿದ್ದರು. ಇಲ್ಲಿಗೆ ನಮ್ಮ ಇಂದಿನ ವಿಶೇಷ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮ್ರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.